ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ @ShootingKrishna. ಇವತ್ತು ನಾವು ಮಾದನಾಯಕಹಳ್ಳಿಯಲ್ಲಿರುವಂತಹ ಡಾಕ್ಟರ್ ದೇವರಾಜ್ ಅವರು ಪ್ರಗತಿಪರ ರೈತರು ಹಾಗೂ ಸಮಗ್ರ ಕೃಷಿಯನ್ನ ಮಾಡಿ ಅತಿ ಹೆಚ್ಚು ಲಾಭನ ಮಾಡಿದ್ದಾರೆ ಹಾಗೂ ಬೇರೆ ಬೇರೆ ರೈತರಿಗೆ ಒಂದು ಮಾರ್ಗದರ್ಶಕರಾಗಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಇವರದೇ ಆದಂತಹ ಒಂದು ಹೆಸರಿದೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ, ಭಾರತ ಡೆಲ್ಲಿಯಲ್ಲೂ ಕೂಡ ಇವರು ಹೆಸರು ಮಾಡಿದ್ದಾರೆ. ಈ ಹೇಗೆ ಸಮಗ್ರ ಕೃಷಿಯನ್ನ ಮಾಡುವುದರಿಂದ ರೈತರು ತಮ್ಮ ಲಾಸ್ ಆಗುವ ಬೆಳೆಯನ್ನ ಬೇರೆ ಬೆಳೆಯಲ್ಲಿ ತಗೊಂಡು ಅಥವಾ ಬೇರೆ ಬೆಳೆಯಲ್ಲಿ ಲಾಸ್ ಆದ್ರೆ ಇದ್ರಲ್ಲಿ ತಗೊಂಡು ಹೀಗೆ ಪ್ರತಿಯೊಂದು ಬೆಳೆಯನ್ನ ಬೆಳೆದಿದ್ದಾರೆ. ಒಂದೇ ಮರ ಅಲ್ಲ, ಪ್ರತಿಯೊಂದು ಮರಗಳನ್ನ ಬೆಳೆದು ಇವರು ಒಬ್ಬ ಬೇರೆ ರೈತರಿಗೆ ಅಥವಾ ಯುವ ರೈತರಿಗೆ ಏನು ಈಗ ಮುಂದೆ ಸಮಗ್ರ ಕೃಷಿ ಮಾಡ್ತೀನೋ ಅಂತ ಹೇಳುವಂತ ರೈತರಿಗೆ ಒಂದು ಮಾರ್ಗದರ್ಶಕರಾಗಿದ್ದಾರೆ. ಅವರಿಗೆ ಒಂದು 5 ಪ್ರಶಸ್ತಿಗಳು ಕೂಡ ಬಂದಿದೆ. ಒಂದು 25ರಿಂದ 30 ಸ್ಥಳೀಯ ಪ್ರಶಸ್ತಿಗಳು ಕೂಡ ಬಂದಿದೆ. ಹಾಗೂ ಕರ್ನಾಟಕ ಸರ್ಕಾರದಿಂದ ಇವರು ಕೃಷಿ ಇಲಾಖೆಯಿಂದ ಕಾರ್ಯಕ್ರಮಗಳು ಅಟೆಂಡ್ ಮಾಡ್ತಾರೆ. ಇವರದೇ ಆದಂತ ಒಂದು ಅಡ್ವರ್ಟೈಸ್ಮೆಂಟ್ ಕೂಡ ಓಡ್ತಾ ಇದೆ. ಹೀಗೆ ಒಂದು ಯಶಸ್ಸನ್ನ ಸಾಧಿಸಿರುವಂತ ಪ್ರಗತಿಪರ ರೈತರ ತೋಟದಲ್ಲಿ ನಾವಿದ್ದೀವಿ. ಸರ್, ನಿಮ್ಮ ಕಿರು ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ದೇವರಾಜ MK Kadegowda ಸನಪ್, ಮಾದನಾಯಕನಹಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹಾ ಸರ್.
ನಾನು ಈಗ ಸಮಗ್ರ ಬೆಳೆ ಮಾಡಿ 6ನೇ 7ನೇ ವರ್ಷ ನಡೀತಾ ಇದೆ. 2017-18ರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೀನಿ.
ಸರ್, ಟೋಟಲ್ ಎಷ್ಟು ಎಕರೆ ಸರ್ ಇದೆ ಇಲ್ಲಿ?
ಸರ್, ಇದು ಬಂದು 1.5 ಎಕರೆ ಇದೆ. ಅಂದ್ರೆ ಹಂತ ಹಂತವಾಗಿ ನಾನು ಬೆಳೆ ಮಾಡೋದು ರೇಷ್ಮೆ ಬೆಳೆ ಫಸ್ಟ್ ಸ್ಟಾರ್ಟಿಂಗು. ರೇಷ್ಮೆ ಬೆಳೆಯಲ್ಲಿ ನಾನು ಹೆಸರಂತ ಮಾಡಿ ಮತ್ತೆ KSRT bus 4 ಸ್ಟೇಟಲ್ಲಿ ನಂದು ಅಡ್ವರ್ಟೈಸ್ NREGದು 4 ಸ್ಟೇಟಲ್ಲಿ ಬಸ್ ಹಾಕೊಂಡಿದ್ದಾರೆ ಹಿಂದೆ. ಎರಡನೇ ಪಾಯಿಂಟು, ನಾನು ಕಾಕಡ ಹೂವು, ಬಟ್ ರೈತ ಹೇಳ್ತಾ ಇದ್ರು ರೈತ ಲಾಸ್ ಆಯ್ತಾನೆ ಯಾವುದೇ ಬೆಳೆ ಬೆಳೆದ್ರೆ ಅಂತಿದ್ರು. ಬಟ್ ನಾನ್ ಬೆಳೆದದ್ದು ಕಾಕಡ ಮತ್ತೆ ರೇಷ್ಮೆಯಿಂದ. ದಿನ ಕಾಕಡ ಹೂದಲ್ಲಿ 1000, 1000ದಿಂದ 1200 ರೂಪಾಯಿ ಡೈಲಿ ಬರ್ತಿತ್ತು. ಮತ್ತೆ ರೇಷ್ಮೆಲಿ 2.5 ತಿಂಗಳು, 2 ತಿಂಗಳಿಗೆ ಒಂದು ಬೆಳೆ ಬರ್ತಿತ್ತು. 35ರಿಂದ 40 ಸಾವಿರ ಸಂಪಾದನೆ ಮಾಡ್ತಿದ್ದೆ. ಬಟ್ ಲಾಸ್ ಆಗೋ ಭ್ರಮೆನೇ ಬರಲ್ಲ. ಯಾಕೆಂದ್ರೆ ಒಬ್ಬ ಬೆಳೆ ಹಾಕಿದ್ರು, ಕಬ್ಬು ಹಾಕಿದ್ರೆ ಆ ಟೈಮ್ಗೆ ಕಡಿಬೇಕು ವರ್ಷಕ್ಕೆ. ಆದ್ರೆ ಅಲ್ಲಿ ಏನು ಬಂಡವಾಳ ಹಾಕಿತ್ತು ಅಷ್ಟಕ್ಕೆ ಬಂದಂತ ಆದಾಯ ಅಲ್ಲಿಗೆ ಹೊರಟೋಗ್ತದೆ.
Samagra
ಸಮಗ್ರ ಕೃಷಿಲಿ ರೇಷ್ಮೆ ಮತ್ತೆ ಕಾಕಡ ಹೂದಲ್ಲಿ ನಾನು ಯಥೇಚ್ಛವಾಗಿ ಇದ್ ಮಾಡಿದೀನಿ, ಹೆಸರು ಮಾಡಿದೀನಿ, ಲಾಭ ಮಾಡಿದೀನಿ.
ಲಾಭನೂ ಮಾಡಿದ್ರೆ ಹೆಸರು
ಎರಡನೇದು ಏನಪ್ಪಾ ಅಂತಂದ್ರೆ ಈಗ ರೇಷ್ಮೆ ಕಮ್ಮಿ ಬಂದಿದೆ, ತೆಂಗು ಬಂದಿದೆ, ಅಡಕೆ ಬಂದಿದೆ ನೋಡಿ. ಮತ್ತೆ ಜೊತೆಗೆ ಏಲಕ್ಕಿ, ಸೀಬೆ, ಮತ್ತೆ ಕರಿಬೇವು, ಹಿಂಗೆ ನಾನಾ ತರ ಎಲ್ಲಾ ತರ ಬೆಳೆ ಬೆಳೆದಿದ್ದೀನಿ. ಒಂದು ಪ್ರಾಫಿಟ್ ಅಲ್ಲಿ ಬಂದ್ರೆ ಇನ್ನೊಂದ್ ತರ ಬರ್ಬೇಕು, ಆ ತರ ಮಾಡಿದೀನಿ.
ಸರ್, ನೀವೀಗ ಟೋಟಲ್ ಆಗಿ ಸಮಗ್ರ ಕೃಷಿಯನ್ನ ಮಾಡಿ ಟೋಟಲ್ ಎಷ್ಟು ಬೆಳೆಗಳನ್ನ ಬೆಳಿತೀರಾ ಸರ್ ಇಲ್ಲಿ?
ಸರ್, ಅದು ಬೆಳೆ ಅಂತಂದ್ರೆ ಒಂದು ಹಂತ ಹಂತವಾಗಿ ಅಂತ ಒಂದ್ಸತಿ ನಿಂಬೆ ಬರ್ತದೆ. ಆ ನಿಂಬೆ ಬಂದಾಗ ಏಲಕ್ಕಿ ಬರ್ತದೆ. ಮತ್ತೆ ಈಗ ತೆಂಗು ಬಂತು ನೋಡಿ, ಈಗ 3 ವರ್ಷದಿಂದ ತೆಂಗು ಬಂದಿದೆ. ತೆಂಗಲ್ಲೂ ಅದೇ ಬರ್ತದೆ. ನಾನು ಈಗ ಮರ ಗಿಡ ಬಂದ್ಮೇಲೆ ರೇಷ್ಮೆ ಹಸಿ ಕಮ್ಮಿ ಮಾಡ್ಬಿಟ್ಟೆ. ನಳ್ಳಿಗೆ ರೇಷ್ಮೆ ಬರಲ್ಲ ಅದು. ಈ ತರ ಸೀಬೆ ಒಂದ್ ಬ್ಯಾಚು, ಈ ತರ ನಾನಾ ತರ ಬೆಳೆ ಇರ್ತದಿಂದ ಒಂದಲ್ಲ ಒಂದ್ ಬ್ಯಾಚ್ ಅಲ್ಲಿ ನಂಗೆ ಅಮೌಂಟ್ ಬರ್ತಾನೆ ಇದೆ.
ಈಗ ರೈತರು ನಿಮ್ಮ ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಂಡ್ರೆ ಒಂದ್ರಲ್ಲಿ ಲಾಸ್ ಆದ್ರೆ ಅವ್ರು ಹೆದರ್ಕೊಳ್ಳದೆ ಇನ್ನೊಂದ್ರಲ್ಲಿ ತೊಡಗೊಳ್ತಾರೆ, ಅನುಕೂಲ ಆಗುತ್ತಲ್ವಾ?
ಅನುಕೂಲ ಆಗುತ್ತೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದೇ ಸತಿ ಲಾಭ ಮಾಡುವ ಅಂತ ಹೋಗ್ತಾರ, ಆ ಒಂದೇ ಬೆಳೆ ಹಾಕ್ಬಿಟ್ಟು ಆ ಟೈಮ್ಗೆ ಬೆಳೆಗೆ ರೈಟ್ ಸಿಗಲ್ಲ. ರೈಟ್ ಸಿಗದೆ ಹೋದಾಗ ನಾನು ಹಾಕಿದ್ದು ಬೇರೆ ಬೇರೆ ಸಾಲದಿಂದ ಹಾಕಿರ್ತಾನೆ, ಅದು ಆದಾಯ ಇಲ್ಲ, ಇತ್ತಾಗ ಇದು ದುಡ್ಡು ಬರ್ಲಿಲ್ಲ, ಲಾಸ್ ಆಯ್ತು ಅಂತ ಹೇಳ್ತಾನೆ.
ಹೇಳ್ತಾರೆ.
ಈಗ ನಾವು ಮಾಡಿರೋದಂತ ಯಾವುದೇ ಒಂದು ಲಾಸ್ ಬರಲ್ಲ.
ಹೌದು.
ಒಂದು ನಾನು ಅಷ್ಟಷ್ಟು ಒಂದೊಂದು ಎಲ್ಲಾ ಮಾಡಿದ್ರಿಂದ ಒಳ್ಳೆ ಪ್ರಾಫಿಟ್ ಅಲ್ಲಿ ಇದ್ದೀನಿ.
ಸರ್, ಈಗ ರೈತರು ಸಮಗ್ರ ಕೃಷಿ ಮಾಡೋದು ನಿಮ್ ಮೂಲಕ ಮಾಡಿದ್ರೆ ಒಳ್ಳೇದಲ್ವಾ?
ಸಮಗ್ರ ಕೃಷಿ ಬೆಳೆದ್ರೆ ರೈತನಿಗೆ ಒಬ್ಬ ಹೆಸರುವಾಸಿ ಮಾಡ್ಬೋದು, ಮತ್ತೆ ನಮ್ಮ ಕುಟುಂಬಕ್ಕೆ ಯಾವುದೇ ಒಂದು ತೊಂದರೆ ಬರಲ್ಲ. ಯಾಕೆಂದ್ರೆ ಈಗ 3 ತಿಂಗಳಲ್ಲಿ 6 ತಿಂಗಳ ಒಂದು ಬೆಳೆ ಬರ್ತಾದಾಗ ಚೇಂಜ್ ಮಾಡ್ಕೊ ಚೇಂಜ್ ಮಾಡ್ಕೊ ಹೋಗ್ತಾ ಇರ್ಬೋದು. ಈ ಒಂದೇ ಬೆಳೆ ಬೆಳೆದಾಗ ವರ್ಷಕ್ಕೆ 2 ಬೆಳೆ ಬೆಳಿತಾನೆ, ಆ ಲಾಭ ಸಿಗಲ್ಲ, ಮತ್ತೆ ರೈಟ್ ಇರಲ್ಲ.
ಹೌದು.
ಆ ಟೈಮಲ್ಲಿ ಇದಾಗೋಗುತ್ತೆ.
ಸರ್, ನೀವು ಯಾವ ತರ ಇದು ಗೊಬ್ಬರಗಳನ್ನ ಯೂಸ್ ಮಾಡ್ತೀರಾ?
ಸರ್, ನಾನು ಸಾವಯವ ಗೊಬ್ಬರ ಯೂಸ್ ಮಾಡ್ತೇನೆ, ಹಸಿರೆಳೆ ಗೊಬ್ಬರ ಯೂಸ್ ಮಾಡ್ತೀನಿ, ಮತ್ತೆ ಕುರಿ ಗೊಬ್ಬರ. ಕುರಿ ಗೊಬ್ಬರನ ಆಗಾಗ ನಾನು ಇಲ್ಲಿ ಕುರಿ ಸಾಕಿರ್ತಾ ಒಂದು 3 ಟನ್ನು 4 ಟನ್ನು ನಾನು ತಗೊಳ್ತಾ ಇರ್ತೀನಿ. ಆ ತರದಲ್ಲಿ ನಾನು ತೋಟನ ಡೆವಲಪ್ಮೆಂಟ್ ಮಾಡಿದ್ದೀನಿ.
ಯಾವುದೇ ರೀತಿ ಕೆಮಿಕಲ್ ಆಗ್ಲಿ ರಾಸಾಯನಿಕ?
ಯಾವುದೇ ಕಾರಣಕ್ಕೂ ಕೆಮಿಕಲ್ ಹಾಕಲ್ಲ. ಬೇಕಾದ್ರೆ ಎಲ್ಲಾ ಕೃಷಿ ತೋಟಗಾರಿಕೆಯವರು ಬಂದು ನೋಡಿದ್ದಾರೆ, ಅವರು ಅಬ್ಸರ್ವ್ ಮಾಡಿದ್ದಾರೆ, ಎಲ್ಲ ಸಹಿ ಅನ್ಕೊಂಡು ಹೋಗಿದ್ದಾರೆ. ಕೇವಲ 2 ವರ್ಷದಲ್ಲಿ ಇಡೀ ರಾಜ್ಯಕ್ಕೆ ಒಂದು ಮಂಡ್ಯ ಜಿಲ್ಲೆ ರೈತನಾಗಿ ತೋಟಗಾರಿಕೆಯಿಂದ ಆಗ್ಲಿ ಕೃಷಿ ಇಲಾಖೆಯಲ್ಲಿ ನನಗೆ ಹೆಸರು ಮಾಡಿದ್ರು.
ಮಾದರಿ.
ಜಿಲ್ಲಾ ಮಟ್ಟಗಂಟು ಪ್ರಶಸ್ತಿ ತೆಗ್ದಿದ್ದೀನಿ, ರಾಜ್ಯ ಮಟ್ಟಕ್ಕೂ ಹಾಕ್ಸಿದ್ದಾರೆ. ಬಟ್ ಇದು ಈ ವರ್ಷ ಆದ್ರೂ ಆಗ್ಬೋದೇನೋ ರಾಜ್ಯ ಮಟ್ಟದ್ದು. ಈ ತರ ಮಾಡ್ಕೊ ಹೋಗ್ತಾ ಇದ್ದೀನಿ.
Savayav ಕೃಷಿ ಮಾಡೋದ್ರಿಂದ ಲಾಭ ಮಾಡ್ಬೋದು.
ಪಕ್ಕ ಆದಾಯ ಖರ್ಚು ಕಮ್ಮಿ, ಆದಾಯ ಜಾಸ್ತಿ ಇರ್ತದೆ. ಈಗ ಕೆಮಿಕಲ್ ಹಾಕ್ತಿವಿ ಅಂತ ತಿಳ್ಕೊಳ್ಳಿ, ಉಪ್ಪು ಬೂದಿ ಹಾಕ್ದಾಗ ಅದಕ್ಕೆ ಬಂಡವಾಳ ಹಾಕ್ಬೇಕು, ಮತ್ತೆ ತಿರ್ಗಾ ಅದ ಬೆಳಿತಾ ಬೆಳಿತಾ ಇದಂಗೆ ಹುಳ ಹೊಡಿತದೆ, ಅದಕ್ಕೆ ಔಷಧಿಗೆ ಬಂಡವಾಳ ಹಾಕ್ಬೇಕು. ಈ ಸಾವಯವದಲ್ಲಿ ಅತಿ ಹೆಚ್ಚಾಗಿ ಯಾವುದೇ ಹುಳ ಜಾಸ್ತಿ ಹೊಡೆಯಲ್ಲ. ಬೇಕಾದ್ರೆ ಇಲ್ಲೇ ಅಬ್ಸರ್ವ್ ಮಾಡ್ತಾ ಇರಿ, ನಾನು ಗಿಡ ತೋರಿಸ್ತೀನಿ ಅಂತ. ಏನು ಯಾವುದೇ ಹುಳ ಹೊಡೆದಿಲ್ಲ, ಅಚ್ಚುಕಟ್ಟಾಗಿ ಬರ್ತಾ ಇದೆ ನೋಡಿ ಏಲಕ್ಕಿ. ಈಗ ನಮ್ಮ ಮಲೆನಾಡು ಪ್ರದೇಶಕ್ಕೆ ಹೋಗ್ಬೇಕು ಅಂತಾರೆ, ಈಗ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಏಲಕ್ಕಿ ಯಾವ ತರ ಬೆಳೆದಿದ್ದೀನಿ ನೋಡಿ.
ಹೌದು ಹೌದು. ಏನೇನ್ ಸಸಿಗಳು ಮರಗಳಿದಾವ ಸರ್ ಇಲ್ಲಿ? ಏಲಕ್ಕಿ ಅದು ಸರ್ ಅದು?
ಸರ್, ಅದು ಮಂಕಿ ಪರ್ಕೆ ಅಂತ ಅಂದ್ಬಿಟ್ಟು ಮಂಕಿ ಪರ್ಕೆ ಮಾಡ್ತಾರೆ ನೋಡಿ, ಅದನ್ನ 2 ಗಿಡ ಹಾಕಿದೀನಿ. ಈಗ ಹೋದ್ ಸತಿ ಒಂದು ಎಲ್ಲ ಬಂದಿತ್ತು, 10 ಪರ್ಕೆ ಆಯ್ತು, ನಾವೇ ಕಟ್ಟಿ ನಮ್ಮ ಮನೆಗೆ ಯೂಸ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಬಂದಾಗ ಮಾರಾಟ ಕೊಡ್ಬೋದು.
ಸರ್, ನೀವು ಮುಂಚೆ ರೇಷ್ಮೆನು ಬೆಳೀತಾ ಇದ್ರಂತೆ, ರೇಷ್ಮೆ ಹೇಗೆ ಅದನ್ನ ಈಗ ನಿಲ್ಸಿದ್ದೀರಾ ಅಥವಾ ಕಂಟಿನ್ಯೂ ಮಾಡ್ತಾ ಇದ್ದೀರಾ?
ಸರ್, ಅದು ಸ್ವಲ್ಪ ಈಗ ನಿಲ್ಸಿದೀನಿ. ನಾನು ಯಥೇಚ್ಛವಾಗಿ CSR ಬೆಳೀತಾ ಇದ್ದದ್ದು.
ಗೌರ್ಮೆಂಟು ರೇಷ್ಮೆ ಇಲಾಖೆಯಿಂದ ಅವರೇ ಬಂದು ನಂಗೆ ಸಲಹೆ ಕೊಟ್ಟು ಎಲ್ಲ ಉಳಿನ ಮನೆಗೂ ಒಂದು ಅನುದಾನ ಕೊಟ್ಟು ಎಲ್ಲ ಮಾಡಿದ್ದಾರೆ. CSR ಬೆಳೀತಾ ಇದ್ದ ಬಗ್ಗೆ ಕೇಂದ್ರ ಸರ್ಕಾರನೇ ನಮ್ಮ ತೋಟಕ್ಕೆ ಭೇಟಿ ಕೊಟ್ಟಿತ್ತು. 5-3 ಪದ್ಧತಿಲಿ ನಾವು ರೇಷ್ಮೆ ಬೆಳೀತಿದ್ದು. ಆಗ ಸಖತ್ತಾಗಿ ಸೊಪ್ಪು ಅಂತಂದ್ರೆ 5 ಅಡಿ ಅಗಲದಲ್ಲೂ ಒಳಗ್ ನುಗ್ಗಕ್ಕಾಗ್ತಿರಲ್ಲ, ಆ ತರ ಬೆಳೀತಾ ಇದೆ. ಅಂದ್ರೆ ಅವರೇ ನಮ್ಗೆ ಎಲ್ಲ ಬೇವಿನ ಹಿಂಡಿ ಆಗ್ಲಿ, ಆಮೇಲೆ ಸಾವಯವದಲ್ಲಿ ಒಂದು ಟ್ರೆಂಚಿಂಗ್ ಮಿಷಿನ್ ಅಂತ ಅಂದ್ಬಿಟ್ಟು ಅವರು ಕೊಡ್ತಾ ಇದ್ರು. ಬಟ್ ನಾವು ಮಾಡಿ ಹಸಿರೆಳೆ ಗೊಬ್ಬರನ ಹಾಕಿ ತುಂಬಿಟ್ಟು ವರ್ಷಕ್ಕೆ ಒಂದೇ ಸತಿ ಆಗ್ತಿದ್ದದು. ಅದನ್ನ ಮಾಡಿ ಸೊಪ್ಪು ಯಥೇಚ್ಛವಾಗಿ ಬೆಳೆಯೋದು. ಬಟ್ ನಾವು 50ರಿಂದ 75 ಮೊಟ್ಟೆ ಬೆಳೀತಾ ಇದೆ. ಮಿನಿಮಮ್ ಅನ್ನು 50,000 ಹತ್ತತ್ರ ಬೆಳೀತಾ ಇದೆ ಒಂದು ಬೆಳೆಗೆ. 6ರಿಂದ 7 ಬೆಳೆ ಬೆಳೀತಾ ಇದೆ. ಅತಿ ಹೆಚ್ಚು ಆದಾಯ ಅಂದ್ರೆ ಅದೇ ನಾವು ಬೆಳೀತಾ ಇದ್ದು. ದಿನ ಖರ್ಚಿಗೆ ಅಂತಂದ್ರೆ ನಾನು ಕಾಕಡ ಹೋಗಿ ಕಂಡ್ವಿ, ಅದರಲ್ಲಿ ಡೈಲಿ ಸಿಗ್ತಾ ಇತ್ತು.
ಈ ಏಲಕ್ಕಿ ಇದು ಯಾವಾಗ ಇಳುವರಿ ಬರುತ್ತೆ ಸರ್ ಇದ್ರದ್ದು?
ಸರ್ ಈಗ ಹೊಸ್ದಾಗ್ ಬಂದಿರೋದು, ಈಗ ಒಂದ್ ವರ್ಷ ಆಗದೆ, ಇನ್ನೊಂದು 3-4 ತಿಂಗಳು ಸ್ಟಾರ್ಟ್ ಆಯ್ತದೆ ಕಾಯಿ ಬಿಡೋಕೆ. ನೆಕ್ಸ್ಟ್ ಇದ್ರಲ್ಲೂ ಒಂದು ನಮ್ಗೆ ಆದಾಯ ಸಿಗ್ತದೆ, ಪಕ್ಕ 100ಕ್ಕೆ ನಂಬ್ಕೊಂಡಿದೀನಿ, ಆದಾಯ ಸಿಗ್ತದೆ. ನೋಡಿ ಎಲ್ಲ ಮುಗ್ಗೊಡಿತಾ ಇದ್ ನೋಡಿ ಈಗ. ನೋಡಿ ಇವೆಲ್ಲ ಮುಗ್ಗೊಡಿತಾರೆ ಇವು. ಇವೆಲ್ಲ ಮುಗ್ಗು ಇವು. ಇವು ಮುಗ್ಗು. ಇನ್ನೆಷ್ಟು ಇನ್ನೊಂದು 2-3 ತಿಂಗಳಲ್ಲಿ ಕಾಯಿ ಬರ್ತದೆ ಇದು.
ಸರ್ ಇವು ಇದು ಸರ್ ಅಡಿಕೆ ಇದು ಎಷ್ಟು ವರ್ಷ ಆಯ್ತು?
ಸರ್ ಅಡಿಕೆಗೆ 3 ವರ್ಷ ಆಗಿದೆ. 3 ವರ್ಷದಲ್ಲಿ ಈಗ ಆಲೆ ಒಂಬಳೆ ಹೊಡಿತಾ ಇದೆ ಇದು. 400 ಗಿಡ ಅಡಿಕೆ ಇದೆ, 80 ತೆಂಗಿದೆ. ನೋಡಿ ತೆಂಗು ಕಾಯಿ ನೋಡಿ ಯಾವ ತರ ಇದೆ ಅಂತ.
ಹೌದೌದೌದು,
ಚೆನ್ನಾಗ್ ಬಂದಿದೆ ಕಾಯಿ. ಬೇಸೆ ಅಂತಂದ್ರೆ ಈಗ ಸೀಬೆ ಇದೆ. ಸೀಬೆಯಲ್ಲಿ ವರ್ಷಕ್ಕೆ 30,000-40,000 ಅದು ಬರ್ತಾ ಇದೆ. ಈಗ ನನ್ನ ಹೇಳಿದ್ನಲ್ಲ ಅಡಿಕೆ ಇನ್ನೂ ಇಲ್ಲ, ತೆಂಗು ಬರ್ತದೆ. ಮತ್ತೆ ನಾವು ತರಕಾರಿ ಹಾಕತ್ತೀನಿ, ಒಂದು ಸುಮಾರು 4-5 ತರ ತರಕಾರಿ ಹಾಕತ್ತೀನಿ. ಆ ಥರ ನನಗೂ ಒಳ್ಳೆ ಪ್ರಾಫಿಟ್ ಇದೆ. ಅಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ 3 ತಿಂಗಳಿಗೆ ಒಂದು ಕಟಾವು ಮಾಡ್ಕೊಳ್ತಾ ಇದ್ದು ಬೇರೆ ಬೇರೆ ಬೆಳೆ ಬೆಳೆ ಬೆಳ್ಕೊಂಡು ಮಾಡ್ತಾ ಇರ್ತೀನಿ. ಜೊತೆಗೆ Jenusakanike ಇದೆ, ಅಣಬೆ ಬೇಸಾಯ ಮಾಡ್ತಾ ಇದ್ದೀನಿ. ಮತ್ತೆ ಹಲಸಿನ ಗಿಡ ಇದೆ, ಮತ್ತೆ ನುಗ್ಗೆ ಇದೆ ಸುತ್ತ. ನೋಡಿ ಮಹಾಗಣಿ ಒಂದ್ 50 ಹಾಕಿದ್ದೀನಿ. ಇದೊಂದು 10 ವರ್ಷ ಹೋಯ್ತು ಅಂದ್ರೆ ಇದು ಒಳ್ಳೆ ದುಡ್ಡು. ಮಹಾಗಣಿ, ಶ್ರೀಗಂಧ, ಮತ್ತೆ ತುರ್ಬೇವು. ನೋಡಿ ಅಲ್ಲಿ ತುರ್ಬೇವು ಕಾಣಿಸ್ತದೆ ನೋಡಿ. ಅಂದ್ರೆ ಒಂದ್ ಬ್ಯಾಚ್ ಕೊಟ್ಬಿಟ್ಟೆ ಅದು ತುರ್ಬೇವ. ಮತ್ತೆ ತ್ಯಾಗ. ಆಮೇಲೆ ಚಕ್ಕೆ, ಚಕ್ಕೆ ಗಿಡ ನೋಡೆಲ್ಲ ಹಾಕಿದೀನಿ ನೋಡಲ್ಲಿ. ಈಗೆಲ್ಲ ಹೊಸ್ದಾಗೆ ಮಾಡಿರೋದು ಅದು. ಎಲ್ಲಾ ತರ ಇದೆ. ಮಸಾಲೆ ಐಟಮ್ ಗಿಡ ಎಲ್ಲಾ ತರ ಹಾಕಿದೀನಿ. ಒಂದಲ್ಲ ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಪ್ರತಿ ಒಂದ್ ಗಿಡನ ಹಾಕಿದೀನಿ.
ಹೌದಣ್ಣ.
Samagra krushi ಅಂದ್ರೇನೆ ಹಾಗೆ ಅಲ್ವಾ?
Samagra krushi ಅಂದ್ರೆ ಇದನ್ನೇ ಹೇಳೋದು. ಯಾಕೆಂದ್ರೆ ಒಂದು ತೋಟದಲ್ಲಿ ಈ ತರ ಬೆಳ್ಕೊಂಡು ಆದಾಯ ಮಾಡಿದಾಗ ಯಾವುದೇ ಲಾಸ್ ಆಗಲ್ಲ, ಲಾಸ್ ಆಗೋ ಭ್ರಮೆನೇ ಇಲ್ಲ.
ಈ ಒಂದಕ್ಕೊಂದ್ ಮರನು ಕೂಡ ಹತ್ತತ್ರ ಆಗಿರೋದ್ರಿಂದ ಏನ್ ಪ್ರಾಬ್ಲಮ್ ಆಗಲ್ಲ ಅದು.
ಇಲ್ಲ ನೋಡಿ, 30 ಅಡಿ ಇದೆ ತೆಂಗಿನ ಮರ, ಆದ್ರೂ ನಮ್ ಗಿಡ ಯಾವ ತರ ದೊಡ್ಡದಾಗಿ ಬೆಳೆದಿದೆ ಅಂದ್ರೆ ಕೆಲವೊಂದು 20 ಕೊಡ್ತಾರೆ, 25 ಕೊಡ್ತಾರೆ.
ಹೌದೌದು.
ನಮ್ದು 30 ಅಡಿ ಆಗ ಉದ್ದ ಇದ್ರು ನಾವು ಬೆಳೆದಂತ ಇದಕ್ಕೆ ಒಂದ್ಕೊಂದ್ ಟಚಿಂಗ್ ಇದೆ ನೋಡಿ.
ಹೌದೌದಣ್ಣ. ಈ ಅಡಿಕೆ ಮರಗಳನ್ನ ಎಷ್ಟು ದೂರ ದೂರ ಹಾಕಿದ್ರೆ ಚೆನ್ನಾಗಿರುತ್ತಣ್ಣ?
ಸರ್ ಅದು ಮಿನಿಮಮ್ ಅಂದ್ರೆ 8ರಿಂದ 10 ಅಡಿ ಇದ್ರೆ ಗಿಡ ಚೆನ್ನಾಗಿ ಫಲನೂ ಬರ್ತವೆ, ಮತ್ತು ಗಿಡನೂ ಡೆವಲಪ್ಮೆಂಟ್ ಆಯ್ತವೆ, ಗ್ರೋತ್ ಚೆನ್ನಾಗಿ ಬರ್ತದೆ.
ಗ್ರೋತ್ ಚೆನ್ನಾಗಾಗತ್ತೆ. ನೀವು ಈ ಕಳೆ ಕೀಳೋಕೆ ಏನ್ ಔಷಧಿ ಹೊಡಿಯಲ್ಲ ಅಣ್ಣ, ಕೈಲೇ ಕಿತ್ಬಿಡ್ತೀರಲ್ಲ, ಅದ ಟ್ರೈಲರ್ ಅಲ್ಲಿ ಇದು ಮಾಡ್ತೀರಾ?
ಸರ್ ಇದು ನಾನು ಹೇಳ್ದ್ನಲ್ಲ, ಈ ಕಳೆ ಗಿಳೆ ಬರಲ್ಲ. ಕಳೆ ಅಂತಂದ್ರೆ ಒಂದ್ 2 ಎಣ್ಣಾಳು ಮಾಡ್ಕೊಳ್ತೀನಿ. ಈ ಮಧ್ಯ ಟಿಲ್ಲರ್ ಹೋಗದೆ ಇದ್ರಲ್ಲ, ಆ ಟಿಲ್ಲರ್ ಹೋಗುತ್ತೋ ಕಳೆ ಕಳ್ಸ್ಕೊತೀನಿ. ಇದ್ದುದೆಲ್ಲ ಹಿಂಗ್ ಮಧ್ಯೆ ಬಿಟ್ಬಿಡ್ತೀನಿ. ಅದೇ ಮಲ್ಚಿಂಗು, ತರಗುಣಿ, ಚಮ್ಮೆ ಈ ತರ ಮಾಡ್ಬಿಟ್ಟು ಇದು ಮಲ್ಚಿಂಗ್ ಮಾಡ್ಬಿಡ್ತೀನಿ. ಇದ ಮಲ್ಚಿಂಗ್ ಮಾಡಿದಾಗ ಗೊಬ್ಬರ ಇದೇ ಆಯ್ತದೆ, ಗೊಬ್ಬರನು ಹಾಕು ಯಾವುದೇ ಸಮಸ್ಯೆ ಬರಲ್ಲ. ಆ ತರ ಮಾಡ್ತಾ ಇರ್ತಿಂದ ಗೊಬ್ಬರಕ್ಕೂ ಸಮಸ್ಯೆ ಇಲ್ಲ, ಖರ್ಚಿಗೂ ತೊಂದರೆ ಇಲ್ಲ.
ಆ ಕಳೆನಾಶಕಗಳನ್ನ ಯೂಸ್ ಮಾಡೋದ್ರಿಂದ ಗಿಡಗಳಿಗೆ ಏನಾದ್ರು ಏಟ್ ಆಗತ್ತ ಅಣ್ಣ?
ಸರ್ ಗಿಡಗಳು ಹೋಗ್ಬಿಡ್ತವೆ, ಕಳೆನಾಶಕ ಮಾಡಿದ್ರೆ ಗಿಡ ಹೋಗ್ಬಿಡ್ತವೆ.
ಹೋಗ್ಬಿಡ್ತಾವ.
ತಿರುಗಿ ನಾವು ಬೆಳೆದಂಥವು ಏನ್ ಪ್ರಯೋಜನ ಗಿಡ ಹೋದ್ಮೇಲೆ?
ಹೌದೌದು ಹೌದೌದು.
ಅದ ಕಳೆ ನಾಶ ಮಾಡ್ಲೇಬಾರ್ದು. ಕಳೆ ಇದ್ದಷ್ಟು ನಮ್ಗೆ ಬೆನಿಫಿಟ್ ಇರ್ತದೆ. ಕೆಲವ್ರು ಗೊತ್ತಿಲ್ಲ, ಬೇಕಾದ್ರೆ ಕೆಲವ್ರು ಹೇಳ್ತಾರೆ ನಾನು 10 ವರ್ಷ ಆಯ್ತು, 5 ವರ್ಷ ಆಯ್ತು, ನಾವು ತೋಟನೇ ಉಳ್ಳಿಲ್ಲ, ಎಷ್ಟು ಚೆನ್ನಾಗದೆ ಅಂತ ಹೇಳ್ತಾರೆ.
ಹೌದು
ಅದೇನು ಔಷಧಿ ಹೊಡೆದವ್ರು ನೋಡಿ ಬೇಕಾದ್ರೆ ಫಲನೇ ಇಲ್ಲ ನಮ್ಗೆ, ಅದು ಇಲ್ಲ ಇದಿಲ್ಲ ಅಂತಾರೆ.
ಹೌದು.
ಅಂದ್ರೆ ನಾವು ಔಷಧಿ ಗಿಷ್ಧಿ ಹೊಡೆಯಲ್ಲ, ಇದು ವರ್ಷಕ್ಕೆ 2 ಸತಿ ಮಲ್ಚಿಂಗ್ ಮಾಡ್ಕೊತೀನಿ. ಹಂಗಾಗಿ ತೋಟ ಚೆನ್ನಾಗಿದೆ.
ಹೌದು.
ಇದು ಗುಂಪು ಬಾಳೆ. ಇದು ಗುಂಪು ಬಾಳೆಯಲ್ಲಿ ನಮ್ಗೆ ನಾವೇ ನಮ್ದು ಅಂಗಡಿ ಇರ್ತದಿಂದ ಹೊರಗಡೆ ಕೊಡಲ್ಲ. ಬಟ್ ಬಂದಂತವು ನಾವೇ ಕಟ್ ಮಾಡಿ ಅಂಗಡಿಲಿ ಮಾರ್ತೀವಿ. ನೋಡಿ, ಇದಕ್ಕೆ ಗೊಬ್ಬರ ಗಿಬ್ರ ಏನ್ ಹಾಕಲ್ಲ, ನೀರೊಂದು ಕಟ್ಕತ್ತೀನಿ. ಒಂದು ಗೊನೆ ನೋಡಿ ಎಷ್ಟು ಉದ್ದ ಬಿಟ್ಟದೆ ನೋಡಿ.
ಹೌದೌದಣ್ಣ.
ಸುಮಾರು ಒಂದು 15ರಿಂದ 12ರಿಂದ 15 ಚಿಪ್ ಬರ್ತದೆ ಒಂದೊಂದು ಗೊನೆ. ಮಾಮೂಲಿ ಏಲಕ್ಕಿನಿಯ ಗುಂಪು ಬಾಳೆ ಅಂತಂದ್ರೆ ಒಂದು ಇದಾದ್ರೆ ಅದ್ರಲ್ಲೇ ಒಂದು ಕಡಿತಾ ಇರ್ತದೆ, ಕಟ್ ಮಾಡಲ್ಲ ನಾವು. ಒಂದು 8ರಿಂದ 10 ಗಿಡ ಬಿಟ್ಕೋತೀವಿ. ಅದ್ರಲ್ಲೇ ಒಂದೊಂದು ಒಂದೊಂದು ಬಂದಂಗೆ ಕಡ್ದಾಕ್ತಾ ಇರ್ತೀವಿ. ಅದೇ ಗೊನೆ ಬರ್ತಾ ಇರ್ತದೆ. ಆಮೇಲೆ ನೋಡಿ, ಇದು ಎರೆಹುಳ ಘಟಕ. ಇಲ್ಲಿ ತ್ಯಾಜ್ಯ ಅಂದ್ರೆ ಒಣಗಿರೋ ಪದಾರ್ಥನೆಲ್ಲ.
ತಂದಿದ್ರೊಳಗೆ ಹಾಕ್ಬಿಟ್ಟು ಒಂದು 6 ತಿಂಗಳೊಳಗೆ ನೀರ್ ಹಾಕ್ಸ್ತೀವಿ.
ನೀರ್ ಬಿಡ್ಬೇಕಣ್ಣ ಇದಕ್ಕೆ?
ನೀರ್ ಬಿಡ್ಬೇಕು. ನೀರ್ ಬಿಟ್ಟಾಗ ಎಲ್ಲ 6 ತಿಂಗಳೊಳಗೆ ಗೊಬ್ಬರ ಆಗುತ್ತೆ. ಅದು ಮೇಗುಲ್ ಜೊತೆ ಹಾಕ್ಬಿಟ್ಟು ಕೆಳಗಡೆದೆಲ್ಲ ನಾವು ಗಿಡತಳಗ್ ಹಾಕತ್ತೀನಿ. ಇದು ಹೈ ಕ್ಲಾಸ್ ಗೊಬ್ಬರ ಆಗುತ್ತೆ ಈ ತರ ಮಾಡೋದು. ಕೆಲವರೆಲ್ಲ ಈಗ ತಿಪ್ಪೆ ದನ ಸಾಕಿರೋರೆಲ್ಲ ಏನ್ ಮಾಡ್ತಾ ಇದಾರೆ ಅಂದ್ರೆ ಎಲ್ಲ ಮಾರ್ಕತಾರ ಗೊಬ್ಬರನ.
ಮಾರ್ಕತ್ತವ್ರೆ.
ಎಲ್ಲ ಮಾರ್ಕತ್ತಾವ್ರೆ. ನಾವಂತೂ 2 ಹಸ ಇದೆ, 2 ಮರುಗಳಿವೆ, ಕೋಳಿ ಇದೆ. ನಮ್ ತೋಟದಲ್ಲಿ ಮೀನ್ ಸಾಕೋಂಗಿಲ್ಲ, ಹಂಗಾಗಿ ನಾನು ಮೀನ್ ಸಾಕ್ತಾ ಇಲ್ಲ. ನಾನು ಕೋಳಿ, ನಾಟಿ ಕೋಳಿ ಎಲ್ಲ ಮನೇಲೆ ಸಾಕ್ತಾ ಇದ್ದೀನಿ. ಇದು ಎರೆಹುಳು ಘಟಕ, ಅಚ್ಚುಕಟ್ಟಾಗಿ ಗೊಬ್ಬರ ಆಯ್ತಾ ಇದೆ. ಅದು ಹಿಡ್ಕೊಳ್ಳಿ ಅದು.
ಇದು ಯಾವ ತರ ಜೇನಣ್ಣ ಇದು?
ಸರ್, ಇದು ಜೇನು, ತೂಡಿ ಜೇನು ಅಂತ. ಇದನ್ನು ರೈತರು ಸಾಕ್ಬೋದು. ರೈತರೇ ಒಂದು ವ್ಯವಹಾರ ಮಾಡ್ಬೋದು ಇದಕ್ಕೆ. ಇದು ನಾವು 4 ತಿಂಗಳಿಗೆ 5 ತಿಂಗಳಿಗೆ ಒಂದೊಂದ್ಸಲ ಜೇನು ಬಿತ್ತೀವಿ. ನಮ್ದು ಒಂದು 10ರಿಂದ 15 ಬಾಕ್ಸ್ ಅವೆ. ನಮ್ಗೆ ಒಂದು 15 ಕೆಜಿ ಮೇಲೆ ತುಪ್ಪ ಸಿಗುತ್ತೆ. ಅಂದ್ರೆ ಇಲ್ಲಿ ರೈತರು ನಾನು ವಾಟ್ಸಪ್ ಹಾಕೋದ್ಕಿಂತ ಇಲ್ಲಿ ಅವ್ರವ್ರಿಗೆ ಕೇಳ್ತಾ ಇರ್ತಾರೆ, ಯಾವಾಗ ಬಿತ್ತೀರಿ ಯಾವಾಗ ಬಿತ್ತೀರಿ ಅಂತ. ನಾನು 800 ರೂಪಾಯಿ 700 ರೂಪಾಯಿ ಹಿಂಗೆ ಕೆಜಿ ಕೊಡ್ತಾ ಇದ್ದೀನಿ.
ಅಂದ್ರೆ ಪ್ಯೂರ್ ಹನಿ ಸಿಗುತ್ತೆ.
ಪ್ಯೂರ್ ಅನ್ಸಿ ಅಂದ್ರೆ ಅವ್ರಿಗೆ ಗೊತ್ತು, ಎಲ್ಲ ಬಂದು ಅವರೇ ನೋಡ್ತಾರೆ, ಅಬ್ಸರ್ವ್ ಮಾಡ್ಕೊಂಡು ತಗೋತಾರೆ. ಯಾವ್ದೇ ಒಂದು ಕಂಪ್ಲೇಂಟ್ ಇಲ್ಲ ನಮ್ಮ ಹತ್ರ. ಬೇರೆ ಹತ್ರ ಮಿಕ್ಸಿಂಗ್ ಕೊಡ್ತಾರೆ. ನಾನು ಬರುವುದೇ ಸಾಕು ನನಗೆ ಅಂತ ಅಂದ್ಬಿಟ್ಟು ನಾನು ನೀವು ಏನಿಲ್ಲ ಅಂದ್ರೆ ಒಂದ್ 4 ತಿಂಗಳಿಗೆ ಒಂದ್ 15ರಿಂದ 20 ಕೆಜಿ ಸಿಗುತ್ತೆ.
ಇವು ಫಸ್ಟ್ ಗೆ ನೀವು ಎಲ್ಲಿ ತಗೊಬಂದ್ರಣ್ಣ ಇವು?
ಸರ್, ಇದು ತೋಟಗಾರಿಕೆಯಿಂದ ನಮ್ಗೆ ಸಬ್ಸಿಡಿ ರೂಪದಲ್ಲಿ ಕೊಟ್ಟಿರೋದು ಇದು.
ತೋಟಗಾರಿಕೆಯಿಂದ
ತೋಟಗಾರಿಕೆಯಿಂದ ಸಬ್ಸಿಡಿ ರೂಪದಲ್ಲಿ ಕೊಡ್ತಾರೆ. ಅವರೇ ಟ್ರೈನಿಂಗ್ ಕೊಟ್ಟೆ ಜೇನ್ ಬಿಚ್ಚುದು ಹೇಗೆ, ಯಾವ ತರ ಏನು ಅಂತ ಅಂದ್ಬಿಟ್ಟು ಅವರೇ ಎಲ್ಲ ಮಾಡ್ಕೊಡ್ತಾರೆ. ತೋಟದಲ್ಲಿ ಫಲವತ್ತಾದ ಒಂದ್ ಕಾಯಿ ಫಲ ಬರ್ತವೆ. ಇವು ಸ್ಪರ್ಶದಿಂದ ಯಾವುದೇ ಒಂದು ಹೂಗಳು ಆಗ್ಲಿ ಕಾಯಿ ಜಾಸ್ತಿ ಹೆಚ್ಚೆಚ್ಚು ನೋಡಿ. ನಮ್ದು ಈಗ ತರಕಾರಿ ಹಾಕ್ತೀನಿ, ಎಲ್ಲ ಈ ಜೇನು ಇರೋದ್ರಿಂದ ನಮ್ಗೆ ಚೆನ್ನಾಗಿ ಫಲವತ್ತಾಗಿ ತರಕಾರಿ ಬರ್ತದೆ. ಮತ್ತೆ ಜಾಸ್ತಿ ದಪ್ಪ ಬರ್ತದೆ ತರಕಾರಿಗಳು. ಈ ತರ ಇದೆ ನಮ್ಗೆ ಜೇನ್ ಸಾಕೋದ್ರಲ್ಲಿ ನಮ್ಗೆ ಒಂದು ದುಡ್ಡು ಆಗುತ್ತೆ, ಇತ್ತಾಗ ನಮ್ ತೋಟದಲ್ಲಿ ಬೆಳವಣಿಗೆನೂ ಚೆನ್ನಾಗ್ ಬರ್ತದೆ. ಅದು ಮೇಯ್ನು. ತಿಳಿದಿರೋರ್ಗೆ ಇದ್ರ ಬಗ್ಗೆ ತಿಳಿದಿರೋ ಗೊತ್ತು. ಅದನ್ನ ನಾವು ತಿಳ್ಕೊಂಡಿರ್ತಿಂದ ನಮ್ಗೆ ಅನುಭವ ಗೊತ್ತಾಗ್ತಾ ಇದೆ. ಈ ಲೈನಲ್ಲಿ ಮೆಣಸುಗಳಿವೆ. ಈಗ ಹೊಸದಾಗೆ ಒಂದು 3 ತಿಂಗಳಾಗಿದೆ. 3 ತಿಂಗಳಾಗಿದೆ ಮೆಣಸು ಹಾಕಿದೀನಿ. 50 ಗಿಡಕ್ಕೆ ಮೆಣಸು ಹಾಕಿದೀನಿ. ನೆಕ್ಸ್ಟ್ ಇನ್ನೊಂದ್ 2 ವರ್ಷ ಕಳೀತಾದಂಗೆ ನಮ್ಗೆ ಮೆಣಸಲ್ಲೂ ಒಳ್ಳೆ ದುಡ್ಡು ಸಿಗುತ್ತೆ. 50 ಗಿಡ ಅಂತಂದ್ರೆ ಬೆಳೆದವ್ರಿಗೆ ಗೊತ್ತು 50 ಗಿಡಕ್ಕೆ ಎಷ್ಟು ವರ್ಷಕ್ಕೆ ಪ್ರಾಫಿಟ್ ತೆಗಿಬೋದು ಅಂತ ತಿಳಿದಿರೋರ್ಗೆ ಗೊತ್ತು. ಆ ಕೆಲಸ ಮಾಡ್ತಾ ಇದೀನಿ. ಈಗ ಒಂದ್ 2ರಿಂದ 3 ತಿಂಗಳಾಗದೆ 50 ಗಿಡ ಹಾಕಿದೀನಿ.
ಸರ್, ಈಗ ಆಮೇಲೆ ನಿಮ್ಗೆ ಈ ಸರ್ಕಾರದಿಂದ ಸಬ್ಸಿಡಿ ರೂಪದಲ್ಲಿ ಏನೇನ್
ಸರ್, ನಮ್ಗೆ ಸರ್ಕಾರ ಸಬ್ಸಿಡಿ ಅಂತಂದ್ರೆ ಫಸ್ಟು ರೇಷ್ಮೆ ಮನೆ ಮಾಡಿದ್ರು. ಮತ್ತೆ 5-3 ಪದ್ಧತಿಲಿ ನಮ್ಗೆ 2,10,000 ಒಂದ್ಸತಿ ಬಂತು 3 ವರ್ಷದಲ್ಲಿ. ಮತ್ತೆ ಉಳಿನ ಮನೆ ಮಾಡಿಸ್ದೆ, ಉಳಿನ ಮನೆ ಸಬ್ಸಿಡಿ ಬಂತು. ಮತ್ತೆ ಕೊಟ್ಟಿಗೆ ಮಾಡಿಸಿದೀನಿ, ಅದಕ್ಕೂ ಸಬ್ಸಿಡಿ ಬಂತು. ಮತ್ತೆ ಎರೆಹುಳ ಘಟಕ ಮಾಡಿಸಿದೀನಿ, ಅದಕ್ಕೂ ಸಬ್ಸಿಡಿ ಬಂತು. ಹನಿ ನೀರಾವರಿ ಮಾಡಿಸ್ದೆ, ರೇಷ್ಮೆ ಇಲಾಖೆ ಅಂದ್ರೆ ಸಬ್ಸಿಡಿ ಬಂತು. ಹಿಂಗೆ ನಾನಾ ತರ ಏನೇನ್ ಸಬ್ಸಿಡಿ ಗೌರ್ಮೆಂಟ್ ಸೌಲಭ್ಯ ಮಾಡಿದ್ಯೋ ಎಲ್ಲ ತಗೊಂಡಿದೀನಿ. ಮತ್ತೆ ನಾನ್ ಯಾಕೆ ಅಂತಂದ್ರೆ ಬರುವಂತ ಆದಾಯ ನಾವು ತಗೊಂಡು ನಾವು ಬೆಳೆದ್ರೆ ಮುಂದೊಬ್ಬ ರೈತನಿಗೂ ಅನುಕೂಲ ಅಲ್ಲಿ ಅಂದ್ಬಿಟ್ಟು ನಾನು ತಿಳುವಳಿಕೆ ತಕೊಂಡು ಅಧಿಕಾರ ಕೇಳ್ಕೊಂಡು ಮಾಡಿರೋದ್ರಿಂದ ನನಗೆಲ್ಲಾ ಸೌಲಭ್ಯನೂ ದೊರಕಿದೆ.
ಅನುಕೂಲ.
ಒಬ್ಬ ರೈತರಿಗೆ ನಾವ್ ಹೇಳೋದು ಒಂದೇ ಮಾತು, ಸಮಗ್ರ ಬೆಳೀರಿ, ಸಮವಾಗಿರಿ, ಮತ್ತೆ ಒಂದೇ ಬೆಳೆ ಹಾಕಬೇಡಿ, ನಾನಾ ತರ ಬೆಳೆ ಹಾಕೊಳ್ಳಿ.
ಹಾ ಸರ್.
ಒಂದು ಬೆಳೆ ಹಾಕಂತಂದ್ರೆ ಬರುವಂತ ಬೆಳೆ ಟೈಮಲ್ಲಿ ಆ ಆದಾಯ ಸಿಗಲ್ಲ. ಆದಾಯ ಸಿಗ್ತಾ ಹೋದಾಗ ಸಾಲ ಮಾಡಿರ್ತೀಯ.
ಹೌದು.
ಸಾಲ ಮಾಡಿದಾಗ ಅದಕ್ಕೆ ಒಂದು ಅನುಗುಣವಾಗಿ ಏನೋ ತೊಂದರೆ ಆಯ್ತದೆ.
ಹೌದು.
ನಾವು ಒಬ್ಬ ಸಮಗ್ರ ಬೆಳೆ ಮಾಡಿದಾಗ ಒಂದು ಬೆಳೆ ಲಾಸ್ ಆಗ್ತದಂಗೆ ಇನ್ನೊಂದು ಬೆಳೆ ಎತ್ಕೊಳ್ತದೆ. ಆ ತರ ಮಾಡಿದಾಗ ಒಬ್ಬ ರೈತ ಮುಂದೂ ಬರ್ಬೋದು. ಒಂದು ಹೆಸರು ನಾವು ನಮ್ಮ ತಂದೆ ತಾಯಿ ಹೆಸರು ಅಂತ ಏನಿರ್ತೀವೋ ಅದು ಹೆಸರು ಉಳಿಸ್ಕೋಬಹುದು.
ಹೌದು.
ಆ ತರ ಮಾಡ್ಕೋದ್ರೆ ಒಬ್ಬ ರೈತನಿಗೆ ಒಳ್ಳೆ ಬೆನಿಫಿಟ್ ಇದೆ ಅಂತ ನಾನು ಮಾತಾಡ್ತೆ. ಈಗ ಮಾಡ್ತೀನಿ ರೈತರಾಗ್ಲಿ ಯಾವನು ಮುಂದ್ ಬರ್ತಾ ಇಲ್ಲ.
ಹಾ ಹಾ
ಮುಂದ್ ಬರ್ತಾ ಇಲ್ಲ ಯಾಕೆ ಅಂತಂದ್ರೆ ಈ ಕೊರೋನಾ ಟೈಮಲ್ಲಿ ನಾವು ಅಬ್ಸರ್ವ್ ಮಾಡ್ದೋ. ಈ ಕೊರೋನಾದಲ್ಲಿ ಎಲ್ಲ ಬೆಂಗಳೂರಿಂದ ಎಲ್ಲ ಬಂದ್ಬಿಟ್ರು. ಮೇಕೆ ಸಾಕಾಣಿಕೆ, ಕುರಿ ಹತ್ ಸಾಕಾಣಿಕೆ, ಇಸ್ ಸಾಕಾಣಿಕೆ ಅಂತ. ಆ ಬಂದು ಒಂದು 3-4 ತಿಂಗಳು ಎಲ್ಲ ಬಂಡವಾಳ ಮಾಡಿದ್ರು. ನಮ್ಮ ರೈತರು ಶ್ರಮ ಬಿದ್ದಂಗೆ ಅವ್ರ ಕೈಲಿ ಮಾಡಕ್ ಆಗ್ಲಿಲ್ಲ.
ಆಗಲ್ಲ.
ಎಲ್ಲ ಒಂದಲ್ಲ ಒಂದ್ ಹೊಂಟೋದ್ರು. ಇವತ್ತಿನ ರೈತರ ಮಕ್ಕಳು, ನಾವು ರೈತರು ನನ್ನ ಮಕ್ಳುಗಳೇ ತೋಟಕ್ಕೆ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂತಂದ್ರೆ ನಮ್ಗೆ ಏನ್ ಸಂಪಾದನೆ ಮಾಡಿ ಏನ್ ಮಾಡಿ ಅಂತ. ಅವ್ರೇನಪ್ಪಾ ಅಂದ್ರೆ ಈಗ ಉದ್ಯೋಗ ಉದ್ಯೋಗ, ಯಾವ್ದೋ ಒಂದು ಪ್ರೈವೇಟ್ ಅದೇ ಒಂದು ಉದ್ಯೋಗ ಅವ್ರಿಗೆ.
ಹೌದು.
ನಮ್ ತರ ಮಾಡ್ಲಿ, ನಾಳೆ ದಿನ 5 ವರ್ಷ ಬಾಳ್ತಾರೆ 10 ವರ್ಷಕ್ಕೆ ಹೋಗ್ತಾರೆ, 10 ವರ್ಷ ಬಾಳೋರು 50 ವರ್ಷಕ್ಕೆ ಹೋಗ್ತಾರೆ. ರೈತರು ಕೆಲಸ ಮಾಡಿದ್ರೆ ಅಚ್ಚುಕಟ್ಟಾಗಿ ಒಂದು ಇದು ಆರೋಗ್ಯ ಕಾಪಾಡ್ಕೋಬಹುದು ಅಂತ ನಮ್ದು ಒಂದು ಅನಿಸಿಕೆ.
ಇರ್ಬೋದು,
ಈ ದಿನ ಬೆಳಿಗ್ಗೆ ಒಂದ್ ರೌಂಡ್ ತೋಟಕ್ಕೆ ಚಪ್ಪಲಿ ಹಾಕದೇನು ಓಡಾಡ್ತೀನಿ, ಅಚ್ಚುಕಟ್ಟಾಗಿ ಇದೀನಿ, ಯಾವ ಶುಗರು ಇಲ್ಲ ಏನೂ ಇಲ್ಲ. ಬಟ್ ಫಸ್ಟ್ ನಾನು ಅದೇ ಹೇಳ್ದ್ನಲ್ಲ, 5 ವರ್ಷ ರಾಜಕೀಯ ಮಾಡಿದಾಗ ಅಂದಾಗ ಶುಗರ್ ಕಂಡ್ಬಿಡ್ತು. ಅದೇ ತೋಟಕ್ಕೆ ಕೇಳ್ದೆ, ಯಾವ ಶುಗರು ಇಲ್ಲ, ಯಾವ ಕಾಯಿಲೆನೂ ಇಲ್ಲ, ನೆಮ್ಮದಿಯಾಗಿದ್ದೀನಿ.
ಹಾ ಸರ್, ಎಷ್ಟು ಜನ ಮೇಂಟೈನ್ ಮಾಡ್ತೀರಾ ಸರ್ ಇದನ್ನ?
ಸರ್, ಈಗ ಮೊದ್ಲೇ ಒಂದು ದಿನ ಏನಿಲ್ಲ ಅಂದ್ರೆ 5 ಜನ ಕೆಲಸದವ್ರು.
ಇದ್ರು. ಈಗ ನಾವು ಸಮಗ್ರ ಬೆಳೆ ಮಾಡ್ಕೊಂಡು ಈಗ ಮರ ಗಿಡ ಬೆಳೆದ್ಮೇಲೆ ಆಳುಗಳು ಸಮಸ್ಯೆ ಏನಿಲ್ಲ, ನಾವೇ ನೀರ್ ಕಟ್ಟೋದು. ಒಂದು ಸಬ್ಸಿಡಿಲಿ ಒಂದು ಮಿಷಿನ್ ತಗೊಂಡಿದ್ದೀನಿ, 7 HP tiller. But ನಾನೇ ನೋಡಿ ನಾವೇ ಮಾಡ್ಕೊಂಡಿರೋದು ಇದು. ಹಂಗಾಗಿ ಆಳು ಸಮಸ್ಯೆ ಇಲ್ಲ, ಖರ್ಚಿಲ್ಲ. ಮತ್ತೆ ರೇಷ್ಮೆ ಬೆಳಿತಾ ಇದೀವಿ CSR, ಅದು ಅಷ್ಟೇ. ಗಂಡ ಹೆಂಡತಿ ಇಬ್ರೇ ನಾವು ರೇಷ್ಮೆ ಬೆಳಿತಿದ್ದು. ಅದ್ರಲ್ಲಿ ಆಳುನಿಲ್ಲ, ಗೂಡ್ ಬಿಡ್ಸಕ್ ಮಾತ್ರ ಒಂದ್ 5 ರಿಂದ 6 ಆಳು ಕರ್ಕತ್ತಿದ್ವು. ಇದ್ದಿದ್ದೆಲ್ಲ ನಮ್ ಗಂಡ ಹೆಂಡತಿರ್ದಿಯ. ಖರ್ಚೇನಿಲ್ಲಪ್ಪ ಅಂದ್ರೆ 1,000ದಲ್ಲಿ ಖರ್ಚು ಮುಗ್ದೋದು, 25,000 30,000 ಆದಾಯ ತೆಗಿತಿದ್ವು.
ಹಾ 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 ಹಾ
ಒಂದೇ ಸಾವಿರದಲ್ಲಿ ಆಳು ಯಾವತ್ತೋ ಆ ಗೂಡ್ ಬಿಚ್ಚೋ ಟೈಮಲ್ಲಿ ಮಾತ್ರ ಒಂದು 5-6 ಆಳು ಕರ್ಕೊಂಡಿರುವ. ಅಷ್ಟ್ ಬಿಟ್ಟ ಅಂತಂದ್ರೆ ಬೇರೆ ಟೈಮಲ್ಲಿ ನಾವು ಗಂಡ ಹೆಂಡ್ತೀರ ಮಾಡ್ತಿದ್ವು.
ಆರಾಮ ಸರ್, ಟೋಟಲ್ ಎಷ್ಟು ಆಗ್ಬೋದು ಸರ್ ನಿಮ್ದು ಆದಾಯ ಅಂದ್ರೆ ವರ್ಷಕ್ಕೆ?
ಸರ್, ವರ್ಷಕ್ಕೆ ನಮ್ದು ಈಗ ರೇಷ್ಮೆ ಒಂದು ಬುಟ್ಟಿರೋದ್ರಿಂದ ನಮ್ಗೆ 6ರಿಂದ 7 ಲಕ್ಷ ಹೋಗ್ತಾ ಇದೀನಿ.
ಈ ಸಮಗ್ರ ಕೃಷಿಯಿಂದ.
ಸಮಗ್ರ ಕೃಷಿನೇ. ಮೊದಲೇ 9 ಮೇಲೆ ಹೋಗ್ತಾ ಇದೆ. ರೇಷ್ಮೆ ಚೆನ್ನಾಗಿ ಬಂತಿತ್ತು. ರೇಷ್ಮೆ ಈಗ ನೆರಳು ಬಂದಿರೋದ್ರಿಂದ ರೇಷ್ಮೆ ಕಮ್ಮಿ ಆಗಿರ್ತದೆ. ಹಂಗಾಗಿ ನಾನು 6ರಿಂದ 7 ಲಕ್ಷ ಆರಾಮಾಗಿ ತೆಗಿತಾ ಇದ್ದೀನಿ, ಓಡಾಡ್ಕೊಂಡು ತೆಗಿತಾ ಇದ್ದೀನಿ.
ಆರಾಮಾಗಿ ತೆಗಿತೀರ, ಓಡಾಡ್ಕೊಂಡು ಓಡಾಡ್ಕೊಂಡಿಲ್ಲ ಆರೋಗ್ಯನ.
ನೀವೇ ನೋಡಿದ್ರಲ್ಲ, ಆರೋಗ್ಯನೂ ಬರ್ತಾ ಇದೆ, ಅಮೌಂಟು ಬರ್ತಾ ಇದೆ.
ಆದಾಯ. ಹೌದೌದು.
ಈಗ ತೋಟದೆಲ್ಲ ನೋಡಿ ಎಲ್ಲಾ ತರನು ಒಂದು ನೀಟಾಗಿ ಇಟ್ಕೊಂಡಿದ್ದೀನಿ.
ಹೌದೌದು.
ಆಳು ಸಮಸ್ಯೆ ಇಲ್ಲ. ಆಳುಗಳು ಬೇಕು ಅಂದಾಗ ಕರ್ಸ್ಕೊತೀನಿ, ಇದ್ದಾಗ ನಾವು ಗಂಡ ಹೆಂಡ್ತೀರ ನಾವು ಮಾಡ್ಕೊಳ್ತೇವೆ ಕೆಲ್ಸಗಳು.
ಸರ್, ಒಂದು ಅತ್ಯುತ್ತಮವಾದ ಮಾಹಿತಿ ಕೊಟ್ರಿ ನಮ್ಗೆ, ತುಂಬ ಹೃದಯದ ಧನ್ಯವಾದಗಳು sir.
Thanks sir.
ರೈತ ಬಂಧುಗಳೇ, ನಮಗೆ ಈ ಸಮಗ್ರ ಕೃಷಿಯ ಬಗ್ಗೆ ಇಂಚುಂಚು ಮಾಹಿತಿಯನ್ನ ಕೊಟ್ಟಂತಹ ಡಾಕ್ಟರ್ ದೇವರಾಜ್ ಸರ್ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ಹಾಗೂ ಮುಂದಿನ ಪೀಳಿಗೆ ಏನಾದ್ರು ಅಥವಾ ಬೇರೆ ರೈತರು ಆಲ್ರೆಡಿ ನಿಮ್ಮ ಹತ್ರ ನೀರಿದ್ದು ಜಮೀನಿದ್ದು ಆದ್ರೆ ಭೂಮಿಯನ್ನ ಖಾಲಿ ನೀವು ಕೆಡದಿದ್ರೆ ಈ ರೀತಿಯ ಒಂದು ಸಮಗ್ರ ಕೃಷಿ ಮಾಡುವುದರಿಂದ ನೀವು ಅತಿ ಹೆಚ್ಚು ಲಾಭನೂ ಮಾಡಬಹುದು, ನಿಮ್ಮ ಜಿಲ್ಲೆಯಲ್ಲಿ ಒಂದು ಹೆಸರನ್ನು ಕೂಡ ಮಾಡಬಹುದು. ಈ ರೀತಿ ಇದಕ್ಕೆ ಹೇಗ್ ಮಾಡೋಕೆ ಅಂತ ನಿಮ್ಗೆ ಏನಾದ್ರು ಮಾರ್ಗದರ್ಶನ ಬೇಕಾಗಿದ್ರೆ ದೇವರಾಜ್ ಸರ್ ಅವರಿದ್ದಾರೆ, ನೀವು ಅವರನ್ನ ಸಂಪರ್ಕಿಸಬಹುದು. ನಿಮ್ಗೆ ಪ್ರತಿಯೊಂದು ಮಾಹಿತಿನ ಅವ್ರು ಕೊಡ್ತಾರೆ. ಹಾಗೂ ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಕೂಡ ನಿಮ್ಗೆ ಮಾಹಿತಿ ಸಿಗುತ್ತೆ. ವಾರ್ಷಿಕವಾಗಿಯೂ ಆದಾಯ ಬರುತ್ತೆ. ಹಾಗೂ ವಾರಕ್ಕೂ ಕೂಡ ದಿನ ಪ್ರತಿನಿತ್ಯಕ್ಕೂ ತರಕಾರಿಗಳ ಬೆಳೆದು ಇವರು ಅದರಲ್ಲೂ ಕೂಡ ಆದಾಯ ಮಾಡ್ತಾರೆ. ಇವರಿಗೆ ಒಂದು ಅನುಭವದ ಮಾತುಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಾವು ನಮ್ಮ ಚಾನೆಲ್ ನಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ.